ಎತ್ನಾಳ್ವರು ಕಾಂಗ್ರೆಸ್ ಜೊತೆ ಮ್ಯಾಕ್ಸ್ ಫಿಕ್ಸಿಂಗ್ ಮಾಡಿಕೊಟ್ಟಿದ್ರೆ ಮಾಡಿಕೊಂಡಿದ್ರೆ ನಿಮಗೆ ಕಳೆದ ಐದು ವರ್ಷದಲ್ಲಿ ಎತ್ನಾಳ್ವರು ನಿಮ್ಮ ಮೇಲೆ ಬಾಂಬ್ ಮುಗಿತಾನೆ ಇದಾರೆ ಒಂದ್ ಆದ್ಮೇಲೆ ಒಂದ್ ಆದ್ಮೇಲೆ ಒಂದಾದ್ಮೇಲೆ ಎಷ್ಟು ದುರ್ಬಲ ಆಗಿದೆ ಬಿಜೆಪಿ ಅಂದ್ರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳಕ ಇವ್ರಿಗೆ ಧೈರ್ಯ ಇಲ್ಲ ನೀನೇನು ಮೀಟಿಂಗ್ ಮಾಡಿದ್ರು ಕೋರ್ ಕಮಿಟಿ ಆ ಕೋರ್ ಕಮಿಟಿಯಲ್ಲಿ ಎಲ್ಲರೂ ತಗೊಂಡ್ರೆ ಆಕ್ಷನ್ ತಗೋತಾರಂತೇಳಿ ನಿಮ್ಮ ಅದು ಅಂದ್ರೆ ನಿಮ್ಮ ಏನೋ ಸತ್ಯ ಇರ್ಬೋದು ಯತ್ನಾಳ್ ಎಲ್ಲನೂ ಕೂಡ ಅದಕ್ಕೆ ಹೆದರ್ತಾ ಇದ್ದೀರಿ ನೀವು ಆಕ್ಷನ್ ತೊಗೊಳಕ್ಕೆ ಯತ್ನಾಳವ್ರು ಅವರು ಎಲ್ಲ ಹೇಳಿದ್ದಾರೆ ಕಳೆದ ಐದು ವರ್ಷದಲ್ಲಿ ಐದು ವರ್ಷ ಮೂರು ತಿಂಗಳು ನಾಲ್ಕು ತಿಂಗಳು ಐದು ಐದು ವರ್ಷ ಐದೂವರೆ ವರ್ಷದಲ್ಲಿ ಏನೇನು ಎತ್ತವ್ರು ಹೇಳಿದ್ದಾರೆ ಎಲ್ಲ ಸತ್ಯ ಇದೆ ಅದಕ್ಕೆ ಬಿ ಜೆ ಪಿ ಅವರು ಹೆದರ್ಕೊಂಡಿದ್ದಾರೆ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಬಂದಿಲ್ಲ ಅದು ಇವರು ಬಿ ಜೆ ಅವರು ಅವರ ದೌರ್ಬಲ್ಯಗಳೇನಿದ್ದಾವೆ ಅದೆಲ್ಲ ಯತ್ನಾಳ ಅವ್ರ ಕಡೆ ಇದೆ ಅಂತ ಅನ್ನಿಸ್ತದೆ ನೋಡಿದರೆ ಯಾಕಂದ್ರೆ ಅವ್ರ ಮೇಲೆ ಆಕ್ಷನ್ ಆಗ್ತಾ ಗೊತ್ತಾ ಇಲ್ಲ ಹೌದಪ್ಪ ಅವ್ರು ಕಾಂಗ್ರೆಸ್ ಏಜೆಂಟ್ ಇದ್ದು ಕೊಡಿ ನೀವು ನಿಮ್ಗೆ ಬಿಜೆಪಿ ಅವರ ವೀಕ್ನೆಸ್ ಎಲ್ಲ ಯತ್ನಾಳ್ ಹತ್ರ ಅಂತ ಸರ್ ನನಗೆ ಗೊತ್ತಿಲ್ಲ ಮತ್ತೆ ಆಕ್ಷನ್ ತಗೊಳಕನೇ ಕಾಂಗ್ರೆಸ್ ಏಜೆಂಟ್ ಪ್ರಶ್ನೆ ಇಲ್ಲ ಕಾಂಗ್ರೆಸ್ಗೂ ಯತ್ನಾಳ್ಗೂ ಸಂಬಂಧ ಇಲ್ಲ